ನಾಲ್ಕು ಐವತ್ತೈದು. ನಾನು ಎಷ್ಟು ಗಂಟೆಗೆ ಎದ್ದೆ ಗೊತ್ತಪ್ಪಾಜಿ? ಎರಡೂವರೆಯಿಂದ ಫೋನ್ ನೋಡಿದ್ದೀನಿ, ನಿದ್ದೆ ಬರ್ತಾನೆ. ಎಚ್ಚರ ಆಯಿತು, ನಿದ್ದೆನೇ ಬರಲಿಲ್ಲ ಎರಡೂವರೆಯಲ್ಲಿ. ನಾನು ಇವಾಗ ಎರಡೂವರೆಯಿಂದ ಐದು ಗಂಟೆ ಗಂಟ ಫೋನ್ ನೋಡಿದ್ದೀನಿ. ಈಗ ಟೀ ಕುಡಿಯೋಕ್ಕೆ ಬಂದೆ. ಇಲ್ಲ, ನಂಗೆ ಅಪ್ಪರ ದಿನ ಆಗ್ಬಿಟ್ಟದೆ. ನಾನು ನಾಟಿ ಕೋಳಿ ಸಾರು ಕುಡಿಬೇಕು, ರಸ ಕುಡಿಬೇಕು. ಮರಿ ಸಿಗ್ತಾವಲ್ಲ ತಕೋ ಸಾಕನ, ಕೊಟ್ಟಿಗೆಲ್ಲಿ ಕುಡಾಕೋಬೋದು. ಇನ್ನೇನು ಮಾಡ್ತೀವಿ ಮನೇಲಿ? ಕೋಳಿ, ಕೊಕ್ಕ, ಒಂದು ಆಡು ಮರಿ, ಒಂದು ನಾಯಿ ಮರಿ. It's good morning, welcome back to my YouTube channel. ಇವಾಗ ಅಫಿಷಿಯಲ್ ಆಗಿ welcome ಮಾಡ್ತಾ ಇದ್ದೀನಿ. ಆವಾಗಲೇ ಐದೂವರೆಗೆ ಎದ್ದಾಗ welcome ಮಾಡಿರಲಿಲ್ಲ, ಅದಕ್ಕೋಸ್ಕರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತೋರಿಸ್ತಾ ಇದ್ದೀನಿ. ನಾನು ಪರವಾಗಿಲ್ಲ. ಆ್ಯಂಡ್ ಇವತ್ತು ಗೊತ್ತಲ್ವ, ನಾವು ಎರಡೂವರೆಯಿಂದ ಐದೂವರೆ ತನಕ ಟಿ ವಿ ನೋಡಿ, ಟೀ ಮತ್ತು ಬ್ರೆಡ್ ತಿಂದು, ಆರು ಗಂಟೆ ಅಲಾರಾಮ್ನ ಆಫ್ ಮಾಡಿಬಿಟ್ಟು ಮಲ್ಕೊಂಡು ಏಳು ಗಂಟೆಗೆ ಎದ್ದಿದ್ದೀನಿ. ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್ ಬಂಗಾರಿ, ಗುಡ್ ಮಾರ್ನಿಂಗ್ ಸಂತು. ಸಂತು ಹೇಳಿ ಎದ್ಬಿಡಿ ಬೇಗ, ಅವನು ಆಲೇ ರೆಡಿ ಆಗೋಳೆ. ಲಾಲು ಆರೋಯ್ತದೆ ಹೇಳಿ, ಬಿಕ್ಕಿ ಜೊತೆಗೆ ಲಾಲು ಕುಡೀರಿ. ಚಿನ್ನಿ ನಿಂಗೆ ಫೇವ್ರೇಟ್ ಅಂತ ಚಪಾತಿ ಮಾಡಿದ್ದೀನಿ. ಫೇವ್ರೇಟ್ ಫೇವ್ರೇಟ್ ಹೇಳಮ್ಮ, ಹೇಳು ಮಗ್ನು. ಮಾಮಿ ಮಾಡು, ಬಲ್ದ ಕಡೆ ಕೇಳು, ಬಲ್ದ ಕಡೆ ಕೇಳಬೇಕು, ಟೈಮ್ ಆಗದೆ. ಇನ್ನು ಸ್ನಾನ ಮಾಡ್ಬೇಕು ನೋಡಿ. ಎಣ್ಣೆ ಹೆಂಗೆ ಹಚ್ಚೈತೆ ಅಜ್ಜಿ, ಅಪ್ಪರನ ಅಂಟ್ತಾ ಇದೆ, ಕೈ ಎಣ್ಣೆ ಹಾಕಿ ತಿಕ್ಬಿಟ್ಟೈತೆ. ಹೇಳಮ್ಮ, ಬಲ್ದ ಕಡೆ ಕೇಳು, ಮಾಮಿ ಕಡೆಗೆ, ಮಾಮಿ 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 ಹೇಳ್ಬೇಕೀಗ. ನೋಡಿ ಫ್ರೆಂಡ್ಸ್, ಹೇಳ್ತಾನೆ ಇಲ್ಲ. ಒಂದು ಮಂಚದ ಒಂದು ಮಂಚಕ್ಕೆಲ್ಲ ಇವಳೆ ಮಲ್ಕೊಬಿಡ್ತಾಳೆ ಬೇಕಾದರೆ. ನಾನು ಅಲ್ಲಿ ಸೈಡಲ್ಲಿ ಹೋಗಿ ಮಲಗಿರ್ತೀನಿ ಗುಬ್ಬಚ್ಚಿ ಥರ. ಒದ್ದಾಡ್ತಾಳೆ ಒದ್ದಾಡ್ತಾಳೆ, ಅಪ್ಪ ದೇವರೇ ಭಗವಂತ. ಹೇಳಮ್ಮ ಮಾಮಿ ತಕೆ, ಮಾಮಿ ಮಾಮಿ ಮಾಡಬೇಕು ಮಾಮಿ. ಹಾಂ, ಹುಷಾರು ಹುಷಾರು. ಮಾಮಿ ಮಾಡ್ತಾಳೆ ನೋಡಿ ಫ್ರೆಂಡ್ಸ್ ಕುರಿತು. ಮಾಮಿ ಮಾಡೋದು ಮೂಗೆಲ್ಲ ಕೈಗೆ ಹಾಕೊಂಡು ಮಾಮಿ ಮಾಡ್ತಾರ ಚಿನ್ನು? ನೀಟಾಗಿ ಮಾಡ್ಚಿನು. ಚಿನ್ನು ಗುಡ್ ಮಾರ್ನಿಂಗ್. ಏನೇನೋ ಕೇಳ್ಕೊತಾವಳೆ ಫ್ರೆಂಡ್ಸ್ ಮನ್ಸಲ್ಲಿ ಮಾಮಿ ಹತ್ರ. ಆಯ್ತಾ? ಗುಡ್ ಮಾರ್ನಿಂಗ್. ಹಾಂ, ಗುಡ್ ಮಾರ್ನಿಂಗ್ ಬಂಗಾರಿ. ಪುಟಾಣಿ ಸಂತು, ಬಸಂತು, ಕಮಾನ್ ಬನ್ನಿ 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 ಬನ್ನಿ, ಬಂದ್ಬಿಡಿ ಬಂದ್ಬಿಡಿ.
ಪಾಪುನ ಕೊನೆಗೂ ಎಬ್ಬಿಸಿ ಕರ್ಕೊಬಂದೆ. ವಾಯ್ಸ್ನ ಮ್ಯೂಟ್ ಮಾಡಿದ್ದೀನಿ. ದೇವಸ್ಥಾನದ ಸುಪ್ರಭಾತ ಸಾಂಗು ತುಂಬ ಜೋರಾಗಿ ಅಂದರೆ ಜೋರಾಗಿ ಕೇಳಿಸ್ತಾ ಇತ್ತು. ಕಾಪಿರೈಟ್ ಪ್ರಾಬ್ಲಮ್ಸ್ ಬರುತ್ತೆ ಅಂತ ಹೇಳಿ ಮ್ಯೂಟ್ ಮಾಡಿದೆ. ಕೃತು ನಿಮ್ಗೆಲ್ರಿಗೂ ಹಾಯ್ ಹೇಳ್ತಾ ಇದ್ದಾರೆ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಕಾಫಿ ಕುಡಿದ್ರಾ ಅಂತ ಹೇಳಿ ಕೃತು ನಿಮ್ಮನ್ನು ಮಾತಾಡಿಸ್ತಾ ಇದ್ದಾಳೆ. ಕ್ಷಮಿಸಿ, ಅವಳನ್ನ ವಾಯ್ಸು ಕೂಡ ಮ್ಯೂಟ್ ಮಾಡಿದ್ದೀನಿ ನಾನು.
ಕೃತುಗೆ ಬಾಕ್ಸ್ಗೆ ಏನು ಮಾಡೋದು ಅಂದರೆ ಚಪಾತಿ ಹಿಟ್ಟು ಕಲಸಿಟ್ಟಿದ್ದೆ, ಅವಳಿಗೆ ಆಗೋಷ್ಟು ಒಂದು ಎರಡು ಮೂರು ಆಗಷ್ಟನ್ನು. ಮತ್ತು ಬೀಟ್ರೋಟ್ ಪಲ್ಯ ಮಾಡೋಣ ಅಂತ ಹೇಳಿ ಇದು ಮಾಡ್ತಾಯಿದ್ದೆ. ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ, ಹೆಲ್ದಿ ಫುಡ್ಡು ಅಂತ. ಯಾಕಂದರೆ ಬೀಟ್ರೋಟ್ ಪಲ್ಯ ಅವಳು ತಿನ್ನಲ್ಲ ಅಷ್ಟಾಗಿ, ಅದಕ್ಕೋಸ್ಕರ ಒಂದು ಐಡಿಯಾ ಮಾಡಿ ಚಪಾತಿಗೆ ಸ್ವಲ್ಪ ಬೀಟ್ರೋಟ್ ಹಾಕಿ ಕಲಿಸ್ಕೊಂಡು ನೀಟಾಗಿ ಕಲಿಸ್ಕೊಂಡೆ. ಆಲ್ರೆಡಿ ಒಂದು ಟೆನ್ ಮಿನಿಟ್ಸ್ ಆಗಿತ್ತು ಹಿಟ್ಟು ಕಲಸಿಟ್ಟು. ಅದರೊಳಗೆ ಬೀಟ್ರೋಟ್ ಹಾಕಿ ನೀಟಾಗಿ ಕಲಿಸ್ಕೊಂಡು ಅದನ್ನು ಹಸಿಟ್ಟು ಸಹಾಯದ ಮೂಲಕ ನಾನು ರೊಟ್ಟಿ ಮಣೆ ತೊಗೊಳ್ಳಿಲ್ಲ, ಶೆಲ್ಫ್ನೇ ನೀಟಾಗಿ ಒರೆಸ್ಕೊಂಡು ಕ್ಲೀನ್ ಮಾಡಿಕೊಂಡು ಅದ್ರ ಮೇಕೆ ಹಸಿಟ್ಟು ಹಾಕ್ಕೊಂಡು ನೀಟಾಗಿ ಅದನ್ನು ಫಸ್ಟು ಕೈಲಿ ಉಂಡೆ ಥರ ಮಾಡಿಕೊಂಡು ಆನಂತರ ಹಸಿಟ್ಟು ಹಾಕ್ಕೊಂಡು ನೀಟಾಗಿ ಲಟ್ಟಿಸ್ಕೊತಾ ಇದ್ದೀನಿ ಲಟ್ಟಣಿಗೆಲಿ. ಮತ್ತು ಸ್ವಲ್ಪ ತೆಳ್ಳಗಾಗ್ಬಿಡ್ತು, ಏನಕ್ಕಂದರೆ ನಾನು ಬೀಟ್ರೋಟು ರಸನ ಹಿಂಡ್ಕೊಳ್ಳಿಲ್ಲ, ಹಿಂಡ್ಕೊಂಡ್ರೆ ಅದರಲ್ಲಿರುವಂತಹ ವಿಟಮಿನ್ಸ್ ಎಲ್ಲ ಹೋಗ್ಬಿಡುತ್ತೆ ಅಂತ ಹೇಳಿ ಹಾಗೆ ಕಲಿಸ್ಕೊಂಡ್ನಲ್ವ, ಹಾಗಾಗಿ ಚಪಾತಿ ಹಿಟ್ಟು ಸ್ವಲ್ಪ ತೆಳ್ಳಗಾಯಿತು. ಹಾಗಾಗಿ ಸ್ವಲ್ಪ ಕಷ್ಟ ಆಯಿತು, ಕಿತ್ತೋಗೋ ಥರ ಆಗ್ತಾಯಿತ್ತು. ಆದ್ರೂ ತುಂಬ ಪೇಷನ್ಸ್ ಇಂದ ನಿಧಾನವಾಗಿ ಮಾಡ್ತಾಯಿದ್ದೀನಿ, ಯಾಕಂದರೆ ಪಾಪುಗೂ ಹೆಲ್ದಿ ಫುಡ್ ಒಳ್ಳೆಯದಲ್ವ ಆರೋಗ್ಯಕ್ಕೆ. ಅವಳು ಬೀಟ್ರೋಟ್ ಪಲ್ಯ ಹಾಕೋದು ಹಾಕ್ತೀನಿ, ಬಟ್ ಏನೇ ಆದರೂ ಮಕ್ಕಳು ತಿನ್ನಲ್ಲ ಅನ್ನೋದು ನನಗೆ ಗೊತ್ತು, ಇನ್ನೂ ಚಿಕ್ಕವಳಾಗಿರೋದ್ರಿಂದ ಅದಕ್ಕೆ ಹೆಂಗಿದ್ರು ಮಾಡಿದ್ನಲ್ವ ಬೀಟ್ರೋಟ್ ಪಲ್ಯ ಮಾಡೋಕ್ಕೆ ರೆಡಿ ಮಾಡ್ತಿದ್ನಲ್ವ ಅಂತೇಳಿ ಚಪಾತಿಗೆ ಮಾಡಿದೆ. ನೀವು ಇದೇ ರೀತಿ ಮಾಡಿಕೊಡಿ. ಬೀಟ್ರೋಟ್ ತಿನ್ನದೆ ಹೋದ ಮಕ್ಕಳುಗಳು ಹಿಂಗೆ ಚಪಾತಿಗೆ ಹಾಕಿದ್ರೆ ತಿಂತಾರೆ ಆ್ಯಂಡ್ ಚೆನ್ನಾಗೂ ಇರುತ್ತೆ. ನಾನೊಂಚೂರು ಅದಕ್ಕೆ ಉಪ್ಪಿನ ಪುಡಿ ಅಷ್ಟೇನೆ ಹಾಕ್ಕೊಂಡಿದ್ದು, ಇನ್ನೇನೂ ಹಾಕ್ಕೊಂಡಿರಲಿಲ್ಲ. ಬೇಕು ಅಂತ ಹೇಳಿದ್ರೆ ಬೇರೆ ಐಟಮ್ಸ್ಗಳನ್ನೂ ಹಾಕೋಬೋದು, ಸಾಂಬಾರು ಸೊಪ್ಪು ಅದನ್ನೆಲ್ಲ ಹಾಕೋಬೋದು. ನಾನು ನಮ್ಮ ಕೃತು ತಿನ್ನಲ್ಲ ಅಂತೇಳಿ ಹಾಕ್ಕೊಂಡೆ. ಎಷ್ಟು ನೀಟಾಗಿ ಬೆಂದಿದೆ ಅಂತ ಹೇಳಿದರೆ ತುಂಬ ಚೆನ್ನಾಗಿತ್ತು. ನಾನು ಕೂಡ ತಿಂದೆ, ಸಖತ್ತಾಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿ ಮನೇಲಿ. ಒಟ್ಟಿಗೆ ಟೋಟಲ್ಲು ಮೂರಾದವು, ನಾನು ಎರಡಕ್ಕೆ ಕಲಿಸ್ದೆ, ಬಟ್ ಎರಡಕ್ಕೆ ಕಲಸೋದು ಕಷ್ಟ ಅಲ್ವಾ. ನಾನು ನೋಡಿ ಅಲ್ಲಿ ಎಣ್ಣೆ ಎಲ್ಲ ಹಾರ್ಬಿಡ್ತು ಕೈಗೆ. ಬೆಳಗ್ಗೆ ಸಲ ಆ ಥರದಲ್ಲಿ ತಿಂಡಿ ಮಾಡೋಕ್ಕೋದ್ರೆ ಎಲ್ರಿಗೂ ಈ ಥರ ಎಕ್ಸ್ಪೀರಿಯೆನ್ಸ್ ಆಗಿದೆ, ಪ್ರತಿ ತಾಯಿದಿರಿಗೂ ಕೂಡ ಈ ಥರ ಆಗಿರುತ್ತೆ. ನೋಡಿ ಎಷ್ಟು ನೀಟಾಗಿ ಕಾಣ್ತಿದೆ ಅಂದರೆ ಏನೋ ಒಂಥರ ಕೇಕ್ ಲಾಡು ಥರ ಕಾಣಿಸ್ತಾ ಇದೆ, ಒಂಥರ ವೈಟ್ ಆ್ಯಂಡ್ ಪಿಂಕ್ ಕಲರ್ ಅಂತ ಹೇಳ್ಬೋದು. ನಂತರ ನಾನು ಬೀಟ್ರೋಟ್ ಪಲ್ಯಕ್ಕೆ ಎಲ್ಲವನ್ನು ರೆಡಿ ಮಾಡಿಕೊಂಡು ಹಾಗೆ ಸೈಡಲ್ಲಿ ಬೀಟ್ರೋಟ್ ಪಲ್ಯನೂ ಕೂಡ ಮಾಡಿಕೊಂಡೆ. ಆಮೇಲಿಂದ ಎಲ್ಲ ಆಗಿತ್ತು. ನಾವು ಆಮೇಲಿಂದ ತಿಂಡಿ ಮಾಡ್ಕೊಳ್ಳೋಣ, ಅವಳದು ಫಸ್ಟು ಲಂಚ್ ಬಾಕ್ಸ್ ಪ್ರಿಪೇರ್ ಮಾಡೋಣ ಅಂತ ಹೇಳಿ ಫಸ್ಟು ಬಿಸಿ ನೀರನ್ನ ಕಾಯಿಸಿಟ್ಕೊಂಡು ಅದಕ್ಕೆ ಮಳ್ಳೋ ಥರ ಕಾಯಿಸ್ತೀನಿ ನಾನು. ಫುಲ್ಲು ಕುದಿಯೋ ಥರ ಕಾಯಿಸಿ ಅದನ್ನು ಒಂದು ತಟ್ಟೆಗೆ ಹಾಕಿ ಅದನ್ನು ಆರಕ್ಕಿಡ್ತೀನಿ. ಮಧ್ಯದಲ್ಲಿ ಕೃತನೂ ಕೂಡ ಬಂದಳು, ಮಾತಾಡ್ತಾ ಇದ್ಲು. ಸರಿ, ಅದು ಆರ್ಕೊಳ್ಳೋಷ್ಟರಲ್ಲಿ ಸ್ನ್ಯಾಕ್ಸ್ಗೆ ಕಿತ್ತಳೆಹಣ್ಣು ಹಾಕೋಣ ಅಂತ ಹೇಳಿ ಕಿತ್ತಳೆಹಣ್ಣೆಲ್ಲ ಎಡಿತಾ ಇದ್ದೆ. ಅದು ತುಂಬ ಗಟ್ಟಿ ಇತ್ತು, ಬರ್ತಾ ಇರಲಿಲ್ಲ. ಸ್ವಲ್ಪನೇ ಅದನ್ನು ಕೂಡ ಹಾಕಿ ಪ್ಯಾಕ್ ಮಾಡ್ತಾಯಿದ್ದೀನಿ. ಪಾಪನೂ ಕೂಡ ಅಲ್ಲೇ ಇದ್ದಾಳೆ, ಏನೇನೋ ಕ್ವಶನ್ಸ್ ಕೇಳ್ತಾ ಇದ್ಲು. ಅವಳಿಗೂ ಹಾಕೊಟ್ಟಿದ್ದೆ, ಚಪಾತಿನ ತಿಂತಾಯಿದ್ಲು ಚಿಂಟು ಟಿ ವಿ ನೋಡಿ. ನಾನು ಅದೇ ಮಧ್ಯಾಹ್ನದ ಊಟಕ್ಕೆ ಪ್ಯಾಕ್ ಮಾಡ್ತಾಯಿದ್ದೆ ಪುಟಾಣಿಗೆ. ಆ ಥರ ನೀಟಾಗಿ ಮುರಿದು ಮುರಿದು ಹಾಕ್ತಾಯಿದ್ದೀನಿ. ಆ್ಯಂಡ್ ಆಯಲ್ನ ಕಡಿಮೆ ಹಾಕಿದ್ದೀನಿ, ನೀವು ನೋಡ್ತಾ ಇರ್ಬೋದು ಒಂಥರ ಒರಟು ಥರ ಕಾಣಿಸ್ತಾ ಇದೆ.
ಆಯಲ್ಲು ಹೆಲ್ದಿ ಅಲ್ಲ ಅಂತ ಹೇಳಿ ನಾನು ಆಯಲ್ನ ಹಾಕಿಲ್ಲ. ಇವಾಗ ಸ್ನ್ಯಾಕ್ಸು ಮತ್ತು ಲಂಚ್ ಬಾಕ್ಸು ಎರಡು ಕೂಡ ರೆಡಿ ಆಯಿತು. ಅಷ್ಟರಲ್ಲಿ ಬಿಸಿನೀರು ಕೂಡ ಆರಿತು. ಸರಿ ಅಂತ ಹೇಳಿ ಇವಾಗ ನಾನು ಪ್ಲಾಸ್ಟಿಕ್ ಬಾಟ್ಲನ್ನು ಯೂಸ್ ಮಾಡ್ತಾಯಿಲ್ಲ ಪುಟಾಣಿಗೆ. ನೀವು ಕಮೆಂಟ್ ಕೂಡ ಮಾಡಿದ್ರಿ. ಹಾಗೆ ನಾನು ಮರ್ತ್ಕೊಂಡು ಹಣ್ಣನ್ನ ಸ್ನ್ಯಾಕ್ಸ್ ಬಾಕ್ಸ್ಗೆ ಹಾಕಿರಲಿಲ್ಲ, ಬೇರೆ ಬಾಕ್ಸ್ಗೆ ಹಾಕ್ಬಿಟ್ಟಿದ್ದೆ. ಅಂದರೆ ಬೀಟ್ರೋಟ್ ಹಾಕೋ ಚಟ್ನಿ ಬಾಕ್ಸ್ಗೆ ಹಾಕ್ಬಿಟ್ಟಿದ್ದೆ. ಮತ್ತೆ ಹಣ್ಣನ್ನ ತೆಗೆದು ಸ್ನ್ಯಾಕ್ಸ್ ಬಾಕ್ಸ್ಗೆ ಹಾಕಿ ಮತ್ತೆ ಬೀಟ್ರೋಟ್ ಪಲ್ಯ ಎಲ್ಲ ಹಾಕಿದೆ. ಎರಡೆರಡು ಕೆಲಸ ಆಗೋಯಿತು. ಹಂಗೆ ಈ ಕಡೆ ಕ್ಯಾಮ್ರಾ ನೋಡ್ಕೋಬೇಕು, ಈ ಕಡೆ ಪಾಪು ಬರ್ತಾಳೆ ಮಾತಾಡಿಸ್ಬೇಕು, ಈ ಕಡೆ ವಿಡಿಯೋ ಮಾಡಬೇಕು, ಆ ಕಡೆ ಕೆಲಸ ಮಾಡಬೇಕು, ಎಲ್ಲ ಟೋಟಲಿ ಕನ್ಫ್ಯೂಷನ್ ಆಗೋಯಿತು. ಮತ್ತು ಎಲ್ಲ ಬಾಕ್ಸ್ನು ತೆಗೆದು ತೆಗೆದು ಹಾಕ್ತಾಯಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಫೈನಲಿ ಬಿಸಿನೀರು ಕೂಡ ಆರೋಗಿತ್ತು. ಬಿಸಿನೀರನ್ನ ನೀಟಾಗಿ ಮತ್ತೆ ಒಂದು ಪಾತ್ರೆಗೆ ಹಾಕ್ಕೊಂಡು ತಟ್ಟೆಯಿಂದವ, ಯಾಕಂದರೆ ತಟ್ಟೆಯಿಂದ ಡೈರೆಕ್ಟ್ ಹಾಕೋಕ್ಕಾಗಲ್ಲಲ್ವ, ಚೆಲ್ಲೋಗುತ್ತಲ್ವ, ತಪ್ಪಲೆಯಿಂದ ಬಾಟ್ಲಿಗೆ ಹಾಕೋತೀನಿ. ಇವಾಗ ಪ್ಲಾಸ್ಟಿಕ್ ಬಾಟ್ಲನ್ನು ಯೂಸ್ ಮಾಡ್ತಾಯಿಲ್ಲ ನಾನು. ಈ ಥರ ಬಿಸಿನೀರು ಬಾಟ್ಲನ್ನು ಅವಳು ಸುಡೋ ನೀರನ್ನ ಕುಡಿಯಲ್ಲ ಅಂತ ಹೇಳಿ ಆರಿಸ್ಬಿಟ್ಟೆ ಹಾಕ್ತೀನಿ ನಾನು. ಅದು ಏನಕ್ಕೋ ಲೀ ಲೀಕ್ ಆಗೋ ಥರ ಕಾಣಿಸ್ತಾ ಇತ್ತು, ಅದಕ್ಕೆ ಚೆಕ್ ಮಾಡ್ತಾ ಇದ್ದೆ. ಯಾಕಂದರೆ ಬ್ಯಾಗೆಲ್ಲ ಫುಲ್ಲು ನೀರಾಗಿ ಗಲೀಜಾಗಿಬಿಡುತ್ತೆ ಅಂತ ಹೇಳಿ ಚೆಕ್ ಮಾಡಿ ಎರಡೆರಡು ಸಲ ಹಾಕಿ ಫೈನಲಿ ನಮ್ಮ ಪುಟಾಣಿಯ ಲಂಚ್ ಬಾಕ್ಸ್ ರೆಡಿ ಆಯಿತು. ಇಷ್ಟ ಆದರೆ ಲೈಕ್ ಮಾಡಿ.
ಒಂದು ಗಂಟೆ ಆಗಿದೆ. ಅವಳನ್ನ ಕಳಿಸಿದ್ನಲ್ವ, ನಮ್ಮದು ಕೆಲಸ, ನಮಗೂ ತರಕಾರಿ ಗೊಜ್ಜು ಮಾಡಿ ಒಡ್ಚಲಿಗೆ ಮಾಡಿ, ಅದು ನಮ್ಮ ಅವ್ವಂಗೆ ಏನು ತೊಂಡೆಕಾಯಿ ಹಾಕಿರೋ ತರಕಾರಿ ತಿನ್ನಲ್ಲ, ತೊಂಡೆಕಾಯಿನ ಅರ್ಧಲೇ ನೋವಿಗೆ ಸೂರ್ಯ ದೇವಂಗೆ ಬಿಟ್ಬಿಟ್ಟೈತೆ ನಮ್ಮವ್ವ. ತುಂಬ ವರ್ಷಗಳು ಅಂದರೆ ಹತ್ತತ್ರ ಹತ್ತಿಪ್ಪತ್ತು ವರ್ಷದಿಂದನೇ ಬಿಟ್ಬಿಟ್ಟೈತೆ. ಅಲ್ಲೇ ಹದಿನೈದು ವರ್ಷದ ಮೇಲಾಯಿತು ಕಣವ್ವ ಅಂತಿತ್ತು. ಹಾಗಾಗಿ ತೊಂಡೆಕಾಯಿ ಹಾಕ್ತಾನೆ ಇರೋದು. ನಮ್ಮ ಅವ್ವಂಗೆ ಸಪ್ರೇಟ್ ತರಕಾರಿ ಗೊಜ್ಜು ಮಾಡಿ, ನಮಗೆ ಗೊಜ್ಜು ಮಾಡಿ, ಹೊರ್ಚಲಿಗೆ ಮಾಡಿಕೊಂಡು ತಿಂದು ಟ್ಯಾಬ್ಲೆಟ್ಸ್ ತೊಗೊಂಡು ಸ್ವಲ್ಪ ಹೊತ್ತು ಎಡಿಟಿಂಗ್ ಇತ್ತು ಒಂದು ವೀಡಿಯೋ, ಅದನ್ನು ಮುಗಿಸ್ಕೊಂಡು ತಮ್ಲೈನ್ ಅದು ಇದು ಎಲ್ಲ ಕೆಲಸಗಳು ಮುಗಿಸ್ಕೊಂಡು ಲೋಟ ಬಿಸಿನೀರು ಕುಡಿತಾ ಇದ್ದೀನಿ. ನನಗೆ ಹತ್ತರೆ ತಲೆನೋವು ಬರುತ್ತೆ ಫ್ರೆಂಡ್ಸ್. ನಾನು ಏನು ಮಾಡಲಿ, ನನ್ನ ಹಣೆ ಬರ, ನನ್ನ ಜೀವನ, ನನ್ನ ಲೈಫೇ ಏನು ಹೇಳ್ತೀರ, ಅಳೋದೇ ಆಗೋಗ್ಬಿಟ್ಟೈತೇನೋ. ಹೆಂಗೋ ನನ್ನ ಹಣೆ ಬರ ಆಗಿದ್ದು ಆಗೋಯ್ತು. ನೆಮ್ಮದಿಯಾಗಿ ಇರೋಷ್ಟು ದಿನ ನನ್ನ ಮಕ್ಳ ಜೊತೆ ಆರಾಮಾಗಿ ನನ್ನ ಮಗಳು ನೋಡ್ಕೊಂಡು ನನ್ನ ಜೀವನ ಸಾಗಿಸ್ಕೊಂಡು ಹೋಗೋಣ ಅಂದರೆ ಕೆಲವೊಂದು ಮಾತುಗಳು, ಕೆಲವೊಂದು ಜನಗಳು ಆಗೋದೇ ಇಲ್ಲ. ಅದು ಏನು ಏನು ಮಾಡೋಕ್ಕಾಗೋದಿಲ್ಲ. ಅದು ಅಷ್ಟು ಒಳಗಡೆಯಿಂದ ಫೀಲಿಂಗ್ಸ್ ಇರುತ್ತೆ. ಆ ಕಣ್ಣಲ್ಲಿ ಅದು ಹೆಂಗೆ ನೀರು ಬರ್ತಾವ, ಕಣ್ಣಿಗೆ ಬೇಜಾರಾಗಿಲ್ವಾ, ಒಂದು ಒಂದು ವರ್ಷದ ಮೂರು ತಿಂಗಳ ಮೇಲೆ ಹತ್ತು ಹತ್ತು ಕಣ್ಣಿಗೆ ಬೇಜಾರಾಗಿಲ್ವಾ, ಕಣ್ಣು ಗುಳ್ಳೆಗೆ ರೆಪ್ಪೆಗೆ ಬೇಜಾರಾಗಿಲ್ವಾ ಅನ್ನೋಷ್ಟು ನನಗೆ ಅನ್ನಿಸ್ತೈತೆ. ಅಷ್ಟು ಕಣ್ಣೀರು ಬರ್ತದೆ ನನಗೆ. ಹತ್ತರೆ ತಲೆನೋವು ಫ್ರೆಂಡ್. ಟೀ ನನಗೆ ತಲೆನೋವು, ಕಾಫಿ ಕುಡಿದ್ರೆ ತಲೆನೋವು ಕಡಿಮೆ ಆಗುತ್ತೆ. ಡಾಕ್ಟ್ರು ಒಂದು ಪಕ್ಷ ಟೀ ಕುಡಿದ್ರೂ ಕಾಫಿ ಕುಡಿಲೇಬಾರ್ದು, ಆ್ಯಂಡ್ ಟೀ ಕಾಫಿ ಎರಡನ್ನೂ ಕುಡಿಬಾರ್ದು. ಅದು ಸರ್ ನಾನು ಕಾಫಿ ಕುಡಿದೇ ಇರೋಕ್ಕಾಗಲ್ಲ ಸರ್, ನಂಗೆ ತಲೆನೋವು ಅನ್ನೋದಕ್ಕೆ ಕಾಫಿ ಕುಡಿಲೇಬೇಡ್ದು ಅಂತ ಅಂದರು. ಈಗ ಟೀನೂ ಕುಡ್ದಿಲ್ಲ, ಕಾಫಿನೂ ಕುಡ್ದಿಲ್ಲ. ಬೆಳಗ್ಗೆ ವರ್ಷಿದ ಏನಂತ ಮೆಸೇಜ್ ಮಾಡೋಳೆ ಗೊತ್ತಾ, ಟೀ ಕಾಫಿ ಕುಡಿಬೇಡ ಕಣೆ, ಗುಡ್ ಮಾರ್ನಿಂಗ್ ಅಂತ. ನೋಡಿ ಇಂಥ ಫ್ರೆಂಡ್ ಎಲ್ಲಿ ಸಿಗ್ತಾರೆ, ಹೊಡೀರಿ ಚಪ್ಪಾಳೆ.
ಅಂತ ಫ್ರೆಂಡ್ ನನಗೆ ಸಿಕ್ಕವಳೆ, ಸಿಕ್ಕವ್ರೆ. ಅವಳೊಬ್ಳೇ ಅಲ್ಲ, ಇನ್ನೊಂದು ಮೂರು ನಾಲ್ಕು ಮೂರು ನಾಲ್ಕು ಜನ ಇದ್ದಾರೆ. ಅಂದರೆ ವರ್ಷಿತನ ಮಾತ್ರ ನನ್ನ ಜಾಸ್ತಿ ನನ್ನ ವೀಡಿಯೋದಲ್ಲಿ ನೋಡ್ತೀರ. ಅದಕ್ಕೆ ಒಂದು ಲೋಟ ಬಿಸಿನೀರು ಕಾಯಿಸ್ಕೊಂಡು ಕುಡಿತಾ ಇದ್ದೀನಿ. ಅಮ್ಮ ಗದ್ದೆ ಹತ್ರಕ್ಕೆ ಹೋಗ್ಬಿಟ್ಟೈತೆ, ನಾನು ಅದೇ ರೂಮಲ್ಲಿ ಸೇರ್ಕೊಂಡ್ಬಿಟ್ಟೆ ಎಡಿಟಿಂಗ್ ಕೆಲಸ ಅಂತ ಹೇಳಿ ಒನ್ ಅವರ್ ಎಡಿಟಿಂಗ್ ಮಾಡಿದ್ದೀನಿ. ಯಪ್ಪ ಭಗವಂತ, ಅಷ್ಟು ಸುಲಭ ಇಲ್ಲ ದೇವರೇ, ಅಷ್ಟು ಸುಲಭ ಇಲ್ಲ ಯೂಟ್ಯೂಬ್ ಮಾಡೋದು. ಒನ್ ಅವರ್ ಎಡಿಟಿಂಗು, ತಂಬ್ಲೈನ್ಗೆ ಎಕ್ಸ್ಟ್ರಾ. ಆಚೆ ಕಡೆ ಬಂದು ನೋಡೋ ಅಷ್ಟರಲ್ಲಿ ಬೆಳಗ್ಗೆ ಅಕ್ಕಿ ಅವ್ವನೂ ಅಮ್ಮನೂ ಅಕ್ಕಿ ಒಂದ್ರಾಡ್ತಾಯಿದ್ರು, ರೇಷನ್ ಅಕ್ಕಿ ಕೊಟ್ಟಿದ್ರು. ಆಮೇಲೆ ಸ್ವಲ್ಪ ಉಪ್ಪಿಟ್ಟು ತರಿ ಎಲ್ಲ ಖಾಲಿಯಾಗಿತ್ತು, ಅಕ್ಕಿ ಹಸಿಟ್ಟು ಉಪ್ಪಿಟ್ಟು ತರಿ. ನಾವು ಉಪ್ಪಿಟ್ಟು ತರಿ ಮನೆಯಲ್ಲೇ ಮಾಡ್ಕೊಳ್ಳೋದು, ಉಪ್ಪಿಟ್ಟು ಮಾಡ್ತೀವಲ್ವ ಉಪ್ಪಿಟ್ಟಿನ ತರಿನ, ಅದೆಲ್ಲ ಖಾಲಿ ಆಗ್ಬಿಟ್ಟೈತು ಅಂದ್ಬಿಟ್ಟು ಎಲ್ಲ ತೊಳೆದು ಒಣಗಾಕಿದ್ರು. ಆವಾಗೂ ಅಮ್ಮ ಆಯಿತು. ಆಚೆ ಕಡೆ ಬಂದು ನೋಡ್ತೀನಿ ಗದ್ದೆ ಹತ್ರ ಹೋಗೈತಂತೆ. ನಂಗೆ ಗೊತ್ತಿದ್ರೆ ನಾನು ಹೋಗಿರುವೆ, ನಂಗೆ ಇಷ್ಟ ಸುಮ್ಮನೆ ಹೋಗಿ ಅಲ್ಲೆಲ್ಲ ನೋಡ್ಕೊಂಡು ಓಡಾಡ್ಕೊಂಡು ಏನಾಗುತ್ತೆ ಅದು ವೀಡಿಯೋ ಮಾಡ್ಕೊಂಡು ಬರೀವೆ. ಅಂದರೆ ನಮ್ಮಮ್ಮ ಅಮಾವಾಸ್ಯೆ ಮುಂದಾರ ಅಂತ ಬೇರೆ ಗದ್ದೆ ಹತ್ರ ಕರ್ಕೊಂಡೋಗಲ್ಲ ಫ್ರೆಂಡ್ಸ್. ನಮ್ಮ ಅಮ್ಮಂಗೆ ನಂಗೊಂದ್ಸತಿ ಹುಷಾರು ತಪ್ಪಿಬಿಟ್ಟಿದೆ, ಫುಲ್ಲು ಸೀರಿಯಸ್ಸು, ಬದುಕದೇ ಇಲ್ವೇನೋ ನನಗೆ, ಹಿಂಗೆ ಹಿಂಗೆ ಕಣ್ಣೆಲ್ಲ ಮ್ಯಾಕಾಗಿ ಹಿಂಗೆ ಹಿಂಗೆ ಆಗ್ಬಿಟ್ಟಿದೆ. ಅದಕ್ಕೆ ನಮ್ಮಮ್ಮ ಅದು ಅಮಾವಾಸ್ಯೆ ಹಿಂದೆ ಮುಂದೆ ಇದ್ದಾಗಂತೂ ಗದ್ದೆ ತಗ ನೀನು ಬರಲೇ ಬೇಡ ದಮ್ಮಯ್ಯ ಅಂತದೆ. ಅದು ಅವರು ನಮಗೆ ನಾವು ಒಂದು ಸ್ವಲ್ಪ ಓದಿರೋರು ಅಯ್ಯೋ ಏನೋ ಅದು ಆ ಥರ ಏನಿರಲ್ಲ ಅಂತ ನಾವು ಅನ್ಕೋತೀವಿ. ಬಟ್ ನಮ್ಮ ಕಡೆ ಹಳ್ಳಿ ಜನ ಹ್ಞೂ ಅದೇ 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 ಬರಂಗಿಲ್ಲ ನೀವು ಬರಂಗಿಲ್ಲ ಅಂತಾರೆ. ನಂಗೂ ಹೋಗೋಕೆ ಇಷ್ಟ, ನಮ್ಮಮ್ಮ ಕರ್ಕೊಂಡೋಗಲ್ಲ. ಆ್ಯಂಡ್ ನಮ್ಮಮ್ಮ ನಂಗೆ ಹೇಳೂ ಇಲ್ಲ, ಅಂದರೆ ನಾನು ಒಳಗಡೆ ಇದ್ನಲ್ವಾ, ಫೋನಲ್ಲಿ ಕೆಲಸ ಮಾಡ್ತಿರ್ತಾಳೆ ಅಂದ್ಬಿಟ್ಟು ನಮ್ಮಮ್ಮ ನಮ್ಮ ಅವ್ವಂಗೆ ಹೇಳ್ಬಿಟ್ಟು ಹೋಗೈತೆ, ಸ್ವಲ್ಪ ಸೌದೆ ಗೀದೆ ಕಟ್ಕೊಂಬರುತ್ತೇನೋ. ನಾನು ನೋಡಿ ಬಿಸಿನೀರು ಕುಡಿತಾ ಇದ್ದೀನಿ ಫ್ರೆಂಡ್ಸ್. ಟೀ ಕಾಫಿ ಬಿಟ್ಟಿರೋಕ್ಕಾಯ್ತಾ ಇಲ್ಲ ನನಗೆ. I miss the tea coffee. ನಮ್ಮ ಬಟ್ಲರ್ ಇಂಗ್ಲೀಷ್ ಒಳಗೆ ಚೆನ್ನಾಗದಲ್ವ, I miss the tea coffee. ಅದ ಭಾಳ ಖುಷಿಯಿಂದ ಹೇಳ್ಕೊತೀನಿ ನಾನು, ಇಂಗ್ಲೀಷ್ ಬರಲ್ಲ, I am English ಬರಲ್ಲ, ನಾನು ಕನ್ನಡದವಳು ಅಂತ. ಈಗ ಇದನ್ನು ಕುಡಿದು ಮುಂದೆ ಏನು ಕೆಲಸ ನೋಡೋಣ. ದಯವಿಟ್ಟು ನಿಮ್ಮ ಸಪೋರ್ಟ್ ಬೇಕೇ ಬೇಕು. ನಾನಿರೋ ಪರಿಸ್ಥಿತಿ ಫೈನಾನ್ಷಿಯಲಿ ಎಲ್ಲ ಎಲ್ಲ ಕಡೆಯಿಂದನೂ, ಮೆಂಟಲಿ ಫಿಸಿಕಲಿ ಎಲ್ಲ ಕಡೆಯಿಂದ ನಿಮ್ಮ ಸಪೋರ್ಟ್ ನನಗೆ ತುಂಬ ಅಂದರೆ ತುಂಬ ಬೇಕು. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ಆ್ಯಂಡ್ ನನ್ನ ಮಗಳು ನಿಮ್ಗಳ ಆಶೀರ್ವಾದ ಬೇಕು. ಯಾರ ಆಶೀರ್ವಾದ, ಯಾರು ಅವ್ರುಗಳ ಆಶೀರ್ವಾದ ಅಂದರೆ ಹಾದಿ ಬೀದಿಲಿ ಹೋಗೋ ನಾಯಿಗಳ ಆಶೀರ್ವಾದ ನನಗೆ ಬೇಕಾಗಿಲ್ಲ. ನಿಮ್ಗಳ ಆಶೀರ್ವಾದ, ನನ್ನ ಯೂಟ್ಯೂಬ್ ಫ್ಯಾಮಿಲಿ ಆಶೀರ್ವಾದ ನನ್ನ ಮಗು ಮೇಲೆ ಇದ್ದರೆ ಸಾಕು. ಅವಳಿಗೊಂದು ದೇ ಆರೋಗ್ಯ ಕೊಟ್ಬಿಟ್ರೆ ದೇವರು, ಅವಳ ಕಾಲ ಮೇಲೆ ಅವಳು ನಿಂತ್ಕೊಳ್ಳೋ ಥರ ನಾನು ಕಷ್ಟಪಟ್ಟು ಓದಿಸ್ಬಿಟ್ಟು ಅವಳೊಂದು ಲೆವೆಲ್ಗೆ ಬಂದ್ಲು ಅಂತ ಹೇಳಿದ್ರೆ ನಂಗೆ ಅದಕ್ಕಿಂತ ಸಂತೋಷ, ಅದಕ್ಕಿಂತ ಇನ್ನೇನೂ ಇಲ್ಲ, ಬೇರೆ ಏನೂ ಇಲ್ಲ. ಅದಕ್ಕೋಸ್ಕರ ನಿಮ್ಮ ಬ್ಲೆಸ್ಸಿಂಗ್ಸು, ನೀವೆಲ್ಲ ದೊಡ್ಡವರು ಹಿರಿಯವ್ರು ನೋಡ್ತಾ ಇರ್ತೀರ, ಆ್ಯಂಡ್ ನನ್ನ ಏಜವರು ನನಗಿಂತ ಚಿಕ್ಕೋರು ಎಲ್ಲ ನೋಡ್ತಿರ್ತೀರ.
ನಮ್ಮ ಅಮ್ಮನ ಏಜವರು ನೋಡ್ತಿರ್ತೀರ. ಪಾಪು ಇನ್ನೂ ಚಿಕ್ಕೋಳು, ಅವಳಿಗೆ ಎಲ್ಲ ಏಜ್ನವರು ಕೂಡ ಆಶೀರ್ವಾದ ಮಾಡ್ಬೋದು. ಪ್ಲೀಸ್ ಅವಳಿಗೆ ಒಳ್ಳೇದಾಗಲಿ ಅಂತ ನಿಮ್ಮ ಮನಸ್ಸಲ್ಲಿ ಒಂದು ಸಲ ಅಂದ್ಕೊಂಬಿಟ್ರೆ ಸಾಕು. ಪಾಪ ಮಗು, ಅಪ್ಪ ಇಲ್ದಿರೋ ಮಗು, ಆ ಕೃತುಂಗೆ ಒಳ್ಳೇದಾಗಲಿ ರಾಯರೇ ಅಂತ ಒಂದೇ ಒಂದು ಸಲ ಮನಸ್ಸಲ್ಲಿ ಅಂದ್ಕೊಂಡ್ರೆ ಸಾಕು, ರಾಯರಿಗೆ ಅದು ತಲುಪ್ತದೆ, ನಮ್ಮ ಕೃತುಂಗೆ ಒಳ್ಳೇದಾಗುತ್ತೆ. ಅದಕ್ಕೋಸ್ಕರ ನಿಮ್ಮ ಬ್ಲೆಸ್ಸಿಂಗ್ಸ್ ಇರಲಿ ಅಂತ ಹೇಳ್ತಾ ಇದ್ದೀನಿ. ಈಗ ಬಿಸಿನೀರು ಕುಡ್ಕೊಂಡು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಹಾಗೆ ನೋಡಿ. ಬಂದರು ನಾವು ಅಟ್ಲಿಗೆ ಹಾಕೊಂಡು ತಿಂದು, ನಮ್ಮ ಅವ್ವಂಗೂ ಹಾಕೊಟ್ಟೆ, ನಮ್ಮವ್ವನೂ ತಿಂತು. ನಮ್ಮಮ್ಮ ಏನು ತಂದೈತೆ ಗೊತ್ತಾ, ಗದ್ದೆ ತಗೊಂಡವ ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ನಮ್ಮದು ತಡ್ನಿ ಗಿಡ ಹಾಕಿದ್ವಲ್ಲ ತೋಟಕ್ಕೆ, ಅದು ಇಷ್ಟು ಕಾಯ್ಬಿಟ್ಟೈತೆ.
ಅಲ್ಲ, ನಾವ್ ಅವತ್ತು ಹೋದಾಗ ಎಲ್ಲ ಚೊಟ್ಟು. ಈಗ ಹೊಲ್ತಕ್ ಹೋಗಿ ನೋಡಿದ್ರೆ ಒಂದೊಂದ್ ಗಿಡದಲ್ಲಿ ಪೂರ್ತಿ ಒಂದು ಇಲ್ಲಕ್ಕೆ ಇಲ್ಲ ಹೈರ ಹತ್ರ.
ಹಾಂ, ಬೈದ್ಬಿಟ್ಟು ಬರೀವೋ. ನಮ್ಮ ಅಮ್ಮಂಗೆ ನೋಡಿ ಎಂತ ಒಳ್ಳೆ ಬುದ್ಧಿ ಹೇಳ್ಕೊಡ್ತಿದ್ದೀನಿ, ಬೈದ್ಬಿಟ್ಟು ಬರೀವ ನೀನು.
ಇನ್ನೇನ್ ಬೈದೇನೆ ಬಿಟ್ಬಿಟ್ಟು ಬಂದ, ಬೋದ್ಬಿಟ್ಟೆ ಬಂದಿದ್ದು.
ನನಗೆ ಗೊತ್ತು ನೀನು ಬೈದಾನೆ ಹೋದ್ರೆ ನೀನು ಯಾರ ಮಗಳು? ಅವ್ವ ಯಾ ಅವ್ವ ಅವ್ವ ಏನು ಮಗಳು ನೀನು?
ಗಟ್ ಗಟ್ಮುಂಡ್ಯಾರು ಐರ ಹೋದಂಗಿಲ್ಲ ಬಂದಿದ್ದಾನೆ. ಏನು ಬೇಕಾದಂಗ ಅದ.
ಹ್ಞೂ, ಬೇಕಾದಂಗೆ ಅದ ನಮ್ಗೇನು ಎಕರೆಗಟ್ಲೆ ಅದ.
ಹಸಿ ಹುಲ್ ಬಂದಿಲ್ಲ, ಒಂದ್ ಕರುವರ ಇದ್ದಿದ್ರೆ ಏನು.
ಹಾಂ, ಒಂದು ಆಡ್ಮರಿ ತಗೊಳ್ಳೋದಾ?
ಆಡ್ ಮರಿ ಆ ಹುಲ್ಲೆಲ್ಲ ತಿಂತದ.
ಡೈಲಿ ಹೊಸಸಿ ಸಣ್ಣ ಕಂತೆ ಕ ಕುಯ್ಕೊ ಬರೋದಕ್ಕನಮ್ಮ.
ಒಂದ್ ಕರನೇ ತಕೊಬಂದ್ ಸಾಕಬೇಕು.
ಕರಿಗೆ ಒಣ ಹುಲ್ಲು ಏನು ಬೇಡವಾ? ಡೈಲಿ ಹಸ್ರುಲ್ನೇ ಹೇಳ್ತತಿ, ಇಲ್ಲಿ ಮಳೆ ಹುಯ್ತದೆ ಹಸ್ರುಲ್ಲದೆ. ಆಮೇಲಿಂದವ ಕರ ಸಾಕೊಂಡು ಹೊಸ ಬೇಡ ಅಂತ ತಾನೆ ಮರಿದು. ಈಗ ನಮ್ಮ ಅಮ್ಮನ ಗದ್ದೆ ತವಿಂದ ಏನು ತಂದೆ ಗೊತ್ತಾ? ತಡ್ನಿ ಕಾಳು. ಈಗ ನಮ್ಮ ಅಮ್ಮಂದು ಬೈಯೋ ಪ್ರೋಗ್ರಾಮ್ ಹೋಗಿತ್ತು. ಇದು ಏನು ಗೊತ್ತಾ? ಪುದೀನ ಸೊಪ್ಪು. ನಾನು ಇದೇನು ಸೆತ್ತೆ ಹೊತ್ಕೊ ಬಂದ್ಬಿಟ್ಟದಲ್ಲ ನಮ್ಮಮ್ಮ ಅಂತಿದ್ದೆ.
ನಾನು ಬೈಕೊಂಡು ಸೌದೆನೂ ಸೋಗ್ನು ಕಟ್ಕೊ ಬರ್ಲಿಲ್ಲ, ಏನೂ ಇಲ್ಲ.
ಇಲ್ಲಿ
ಅವ್ರ ಮನ ಅಳ್ಬಿದ್ದೋಗ.
ಬೈಯಾಗೆ ರೇಜ್ ಆಗ್ಬಿಟ್ಟಿದೆಯಲ್ಲ, ಸೌದೆ ಕಟ್ಕೊ ಬರ್ಬೇಕು ಅನ್ನೋದು ಮರ್ತ್ಕೊಬಿಟ್ಟಿದ್ದೆ.
ಅಲ್ಲಿ ಹೊಲ್ದ ಹೊಸಿ ಹೋಗಿ ಕೂತ್ಕೊಂಡೆ, ಮಳೆದೇವ್ನ ಸೊಸೆ ಕೂತ್ ಮಾತಾಡ್ತೇವ.
ಅಲ್ಲ, ಸುಮ್ಮನೆ ಯಾವ್ದಾರು ಮರದ ಮರದ ಕೂತ್ಕೊಳ್ಳಿ, ಯಾರು ತಡ್ನಿಕಾಯಿ ಕುಯ್ಕೊಳಕ್ ಬರ್ತಾರ ಅಂತ.
ಅವ್ರ ಕೈಲಿ ಮಾತಾಡ್ಕೊಂಡು ಹಸಿ ಹೋಗಿ ಕೂತ್ಕೊಂಡೆ. ಡೈರಿ ರಾಣಿ ಮನೆ ಬಂದು ಕೂತ್ಕೊಂಡೆ. ಹನ್ನೆರಡು ಲೀಟ್ರ್ ಹಾಲಿಗೆ ನಲ್ವತ್ತ ಇಪ್ಪತ್ತ್ಮೂರು ರೂಪಾಯಿ ಅಂತ ಅರ್ಧ ಲೀಟ್ರು.
ಹಾಂ, ನಾನು ಅವತ್ತು ಇಪ್ಪತ್ತ್ಮೂರೇ ತಾನೇ ಹೇಳಿದ್ದು. ಹಾಂ,
ಅಲ್ಲಿಗೆ ಹನ್ನೆರಡು ಲೀಟ್ರಿಗೆ ನಾನು ಐನೂರ ಐವತ್ತೇನೋ ಆಯ್ತಂತೆ, ಇನ್ನು ಇನ್ನೂರೈವತ್ತು ಕೊಡಬೇಕು ಅಂದ್ಲು ಕಣ್ಣಿ.
ಅದೆಂಗೆ
ಆರುನೂರ ಐವತ್ತು ಅಂತಲೇನ.
ಅದು ಹೆಂಗಂತೆ? ನಾನು ಲೆಕ್ಕ ಹಾಕ್ಬಿಟ್ಟು ನಿಂಗೆ ಹೇಳಿದ್ದೆ ಬೇರೆ ತಾನೇ.
ಹನ್ನೆರಡು ಲೀಟ್ರಿಗೆ ಲೆಕ್ಕ ಹಾಕು.
ಹ್ಞೂ, ಲೆಕ್ಕ ಹಾಕ್ತೀನಿ ಬಿಡು. ಅಂದರೆ ಒಂದೊಂದೆರಡು ಬದನೆಕಾಯಿ ಸಿಕ್ಕವೆ.
ಐವತ್ತಾರು ಅಂತಲೇನ,
ಇವು ನೋಡಿ ಪುದೀನ ಸೊಪ್ಪೆಲ್ಲ ಸೆತ್ತೆ ಸೆತ್ತೆ ಹೆಂಗೆ.
ಐವತ್ತಾರು ಅಂತಲ ಕಣೆ, ನಲ್ವತ್ತಾರು ಅಂತಲೂ ಅಂತಲೂ. ಅದಕ್ಕೆ ಬಿಡು ಬೇಡ, ಹಾಲು ತಗೋತೀನಿ ಬೇಕಾದಾಗ ಬಂದ್ಬಿಟ್ಟು ಅಂದೆ.
ಅಮ್ಮ ಅವ್ಳು ಹೇಳೋದು ಲೀಟ್ರಿಗೆ ನಲ್ವತ್ತಾರು ಅಂತ ಹೇಳಿರ್ಬೇಕು. ಒಂದು ಲೀಟ್ರಿಗೆ, ಅರ್ಧ ಲೀಟ್ರಿಗೆ ಇಪ್ಪತ್ತ್ಮೂರು ರೂಪಾಯಿ ರಂಜು ತರಕಲ್ವ ಡೈರಿಲಿ.
ಯಾವ ಇವ್ರ ತಾವು ಕಡಿಮೆ ಅಂತ, ಅವ್ರದ್ದು ಗೌರ್ಮೆಂಟ್ ಡೈರಿ ಜಾಸ್ತಿ ಅಂತ,
ಯಾರ್ತವು ಎಷ್ಟಂತೆ ಕೇಳಿವು ಒಂದು ಅರ್ಧ ಲೀಟ್ರಿಗೆ?
ಅವ್ರ ಡೈರಿ ಜಾಸ್ತಿ ಅಂತ ರಾಣಿ ಡೈರಿ. ಅಯ್ಯೋ, ಅದು ಎಷ್ಟು ಹೇಳಿದ ಕಣ.
ಏನು ಜಾಸ್ತಿ ಅಂದರೆ ಒಂದು ರೂಪಾಯಿ ಎರಡು ರೂಪಾಯಿ ಅಷ್ಟೇ ಜಾಸ್ತಿ ಇರ್ತದೆ ಅಷ್ಟೇ ಕಣಮ್ಮ. ಗೌರ್ಮೆಂಟ್ ಡೈರಿಗೂ ಪ್ರೈವೇಟ್ ಡೈರಿಗೂ ಒಂದು ರೂಪಾಯಿ ಎರಡು ರೂಪಾಯಿ ಅಷ್ಟೇ ಜಾಸ್ತಿ ಇರೋದು. ಇನ್ನೇನು ಹತ್ತು ಹತ್ತು ರೂಪಾಯಿ ಜಾಸ್ತಿ ಇರ್ತದಾ? ಅವಳೇ ಕೇಳಿವು ಅರ್ಧ ಲೀಟ್ರಿಗೆ ಎಷ್ಟಕ್ಕ ಅಂತ.
ಆ ಹೇಳಿದ್ಲು, ಮರ್ತ್ಕೊಂಡಲ್ಲ.
ಹಾಲು ತರಕೋಯ್ತಿಲ್ಲ ಕೇಳು.
ಲೀಟ್ರಿಗೆ ನಲ್ವತ್ತೆಂಟು ರೂಪಾಯಿ ಕಣೆ ಏನೋ ಹೇಳದ್ಲು.
ಲೀಟ್ರಿಗೆ.
ಹ್ಞೂ ಐವತ್ತು ರೂಪಾಯಿ ಉಳ್ಕೊಂಡದೆ ಇಸ್ಕೊಳ್ಳಿ ಬೇಕಾರೆ ಅಂದ್ಲು.
ಹ್ಞೂ
ಅಯ್ಯೋ ಬಿಡು, ಹಾಲು ತಗೋತೀನಿ, ಈಗೇನು ಇಲ್ಲಿ ಇರೋದಕ್ಕೆ ಡ ಪ್ಯಾಕೆಟ್ ಹಾಲು ತತ್ತವ್ರೆ, ಬೇಕಾದಾಗ ಹಾಲು ತಗೋತೀನಿ ಬಿಡು ಅಂದೆ.
ಹ್ಞೂ ನಾನು ಅವತ್ತು ಹೆಂಗೆ ಲೆಕ್ಕ ಹಾಕ್ತೆ ಗೊತ್ತಾ? ಅರ್ಧ ಲೀಟ್ರಿಗೆ ಇಪ್ಪತ್ತ್ಮೂರು ರೂಪಾಯಿ ಹಂಗೆ ಇಪ್ಪತ್ತ್ಮೂರು ಇಂಟು ಹನ್ನೆರಡು ಲೀಟ್ರು ಅಂತ ಲೆಕ್ಕ ಹಾಕಿದ್ದೀನಿ ಬುಧವಂತೆ. ಅದಕ್ಕೆ ಇನ್ನೂರ ಎಪ್ಪತ್ತು ಚಿಲ್ಲರೆ ಏನೋ ಬಂತು. ಕರೆಕ್ಟು ಕಣಮ್ಮ, ಕರೆಕ್ಟ್ ಕರೆಕ್ಟ್.
ಹ್ಞೂ
ಇನ್ನೂ ಒಂದು ಸತಿ ಲೆಕ್ಕ ಹಾಕೋಣ ಬಿಡು, ಯೋಚನೆ ಮಾಡಬೇಡ. ಇವಾಗ ನಾವು ಪುದೀನ ಸೊಪ್ಪನ್ನ ಕ್ಲೀನ್ ಮಾಡಿ ಬೇರ್ನ ಈಗ ನಮ್ಮ ಮನೆ ಹಿಂದ್ಗಡೆಗೆ ನೆಡಬೇಕು. ಬೇರ್ ನೆಟ್ರೆ ಎಲ್ಲಿ ಚಿಗುರ್ಕೋತದಲ್ಲ.
ನಾನು ಅವತ್ತು ನೋಡ್ಕೊಬಂದು ಚೊಟ್ಟಲ್ವಾ, ಕಾಯಾಗಿಲ್ಲ ಅನ್ಕೊಂಡು ನಾನು ಸುಮ್ಮನಾದ್ರೆ ಒಂದೊಂದು ಗಿಡದಲ್ಲಿ ಒಂದು ಬುಟ್ಟೆ ಇಲ್ಲ, ಪುಟ್ಗೆ ಬಿಡಿಸ್ ನೋಡಿದ್ರೆ.
ಹಾಂ, ಈಗ ನೀನು ಏನು ಮಾಡ್ಬೇಕಾಯ್ತು ಗೊತ್ತಾ? ಒಂದು ಐಡಿಯಾವ ನಾನು ಹೇಳ್ಕೊಡಿವೆ.
ಹ್ಞೂ ನೀ ಹೇಳು, ನೀ ಹೇಳ್ತೀಯ ಅವ್ರು ಎಷ್ಟೊತ್ತಿನಲ್ಲಿ ಹೋಯ್ತಾರೆ ಅಂತ ಕೂತ್ಕೊಳ್ಳೋದು ನನ್ನ ಮರ್ದಂಡಿಲಿ.
ಆ ಯಾವ್ದಾರು ಮರದಂಡಿ ಹೆಂಗಿದ್ರೆ ತಂಪತ್ತಾಗಿತ್ತಲ್ಲ, ಯಾವ್ದಾರು ಮರದಂಡಿನ ಒಂದು ಟವಲ್ ಹಾಕೊಂಡು ಕಾಡ್ದಂಗೆ ಕೂತ್ಕೋಬೇಕಾಗಿತ್ತು.
ಹ್ಞೂ ಹ್ಞೂ ಅದೇ ಅವ್ರು ಯಾವಾಗ ಬರ್ತಾರೆ ಯಾವಾಗ ದಿನ ಹೋಯ್ತಾರೆ ಅಂತ ಕಾಯ್ಕೊಂಡು ಕೂತ್ಕೋಬೇಕು.
ಆಗ ಅವ್ರು ಯಾರು ಮೆತ್ತ ಬಂದಾಗ ಅಮಿಕ ಬಿಡ್ಬೇಕು. ಹಂಗೆ ಮಾಡಿವ ಕತೆ. ಜನ ಏನು ಬಿಡಲ್ಲ.
ಅದು ತೆಳ್ಳಗೊಂದೊಂದು ಬಡ್ಡೆವೆ ಅದನ್ನೇ ಬಿಟ್ಟಿಲ್ಲ. ಗತ್ ಗಟ್ ಮುಂಡ್ಯಾರ, ಇನ್ನು ಎಷ್ಟು ಮುಂಡ್ಯಾರ ಅವರು ಅಲ್ಲಿ.
ಹೋಗ್ಲಿ ಬಿಡಿನೇ ಮಾಡ್ತಿ. ಅವ್ರು ಬೈದ್ರೆ ಇನ್ನೂ ಜಾಸ್ತಿ ಮಾಡ್ತಾರ ಅವರು.
ಆ ಹಬ್ಬಕ್ಕೆ ಒಡಗಾರ ಬೇಡವಾ ನಮಗೆ?
ಹಾಂ,
ಉಳ್ಸಿ ದುಡ್ಡಾರ ಇಲ್ಲ, ಹಬ್ಬಕ್ಕೆ ಒಡೆ ಬೇಸ್ಕೊಳಕ್ಕಾರ ಬೇಡ, ದುಡ್ಡು ಕೊಟ್ಟು ಕಳ್ ತಗೊಳದ ಇರೋ ಹೊತ್ತು ಬಡ್ಡೆಲಿ.
ವಡೆ ಬೇಸಕ್ ನೀನು ಕಾಳು ಬಿಡ್ತಾರಮ್ಮ. ಹಿಂಗೆ ಹೋಗೋಗಿ ನಿನ್ ಮಧ್ಯದಲ್ಲಿ ಕುಯ್ಕೊ ಬಂದಿರ್ತವೆ, ಇಲ್ಲಾಂದ್ರೆ ಎಲ್ಲಾನು ಅವ್ರ ಪುಟ್ಕೆ ಕುಯ್ಕೊಂಡಿರ್ತಾರೆ. ಕಳ್ಸಿದೀನಿ ಬಿಡು ಗಾಳಿ.
ಯಾರೋ ಒಬ್ರು ಎಲ್ಲಿ ತಿಂತಾರೆ ಅಂತ ಎಲ್ಲ ತಿಂತಾರ? ಆ ಸತ್ತೆ ಎಲ್ಲ ವರ್ಷದ ಮೇಲೆ ಮೂರ್ ತಿಂಗಳು ಆಯ್ತಲ್ಲ, ನಾವ್ ಎದೆ ಗುಂಡೆ ಹಾಕೊಂಡ್ ಸುಮ್ನಿದೀವಿ.
ಚೆನ್ನಾಗಿರೋರು ಚೆನ್ನಾಗೇ ಅವ್ರೆ ಬಾ, ನಾನು ನೀನು ಅಷ್ಟೇ ಹೇಳೋದು. ಅವರೆಲ್ಲ ಏನಾಗವ್ರೆ?
ರಿಪೋರ್ಟಲ್ಲಿ ಯಾಕೆ ಬರ್ಲಿಲ್ಲ ಪಾಯ್ಸನ್ ಕುಡ್ದಿದ್ದ ಅಂತ ಹೇಳ್ಬೇಕು.
ಹಾಂ, ನಮ್ಮಮ್ಮ ಫುಲ್ ರೇಜ್ ಆಗ್ಬಿಟ್ಟದೆ.
ಸುಮ್ನಿದೀವಲ್ಲ, ತಿಕ್ಕಬಾಯಿ ಮುಚ್ಕೊಂಡು ಅವ್ರ ಹಂಗಿರ್ಬಾರ್ದ.
ಅಯ್ಯೋ ಅವತ್ತೇ ಮಾತಾಡೋರೆ ಮಣ್ಣು ಮಾಡಿದ್ದೀನೇ, ನಮಗೆ ಅಷ್ಟು ತಲೆ ಕೆಡಿಸ್ಕೊಂಡಿದ್ದಿಲ್ಲ. ನಿನ್ನೆ ಹೋದಾಗ ಎಲ್ಲನೂ ಹೇಳಿದ್ಲು ಅವಳು.
ಬಸ
ಬಾಸನಹಳ್ಳಿಯವರಲ್ಲ ಕಣಮ್ಮ, ಗಂಗೂರರೇ ಮಾತಾಡಿರೋದು. ಗಂಗೂರಲ್ಲೇ ಯಾವತ್ತು ಮಣ್ಣು ಮಾಡಿ ಮಣ್ಣು ಮಾಡ್ಬಿಟ್ಟು ಬರ್ಬೇಕಾರೆ ಮಾತಾಡಿರೋದು, ನಡ್ಕ ಬರ್ಬೇಕಾರೆ ರೋಡಲ್ಲಿ.
ಅವ್ರದ್ದು ಅಮ್ಮಂತದ ಈಗ ಬಂದಿರೋದನ್ನ ಅರ್ಥದ ಏನ್ ಮಾತಾಡವ್ರ?
ಇವ್ರು ಹೇಳೋರಲ್ಲ ಎಲ್ಲನೂ ಹಂಗೆ ಹಿಂಗೆ ಅಂತವ. ಉರಿತದೆ ನಮ್ಗೆ, ನಮ್ಗೆ ಅಷ್ಟನೇ ಹೊಟ್ಟೆ ಉರಿಸ್ತವ್ರೆ.
ನನ್ ಮಗ ಹಿಂಗೆ ಇರ ನಮ್ಮ ಅಪ್ಪಿಲ್ದಾನೆ ಅಂತದಲ್ಲ, ಹಿಂಗೆ ನೋಡ್ಕೊಂಡಿರೋಣ ಅಂತದಲ್ಲ.
ಮಗಿಗೆ ಒಂದು ಫೋನ್ ಮಾಡಿಲ್ಲ ಫ್ರೆಂಡ್ಸ್. ನನಗೆ ಬೇಡ, ನಾನು ಸರಿ ಇಲ್ಲ. ಮಗಿಗೆ ಐದು ತಿಂಗಳಾಯ್ತು ಒಂದು ಮಾತ್ಬಿಟ್ಟು ಹೆಚ್ಚು ಕಡಿಮೆ ಮಗಿಗೆ ಒಂದು ಫೋನ್ ಮಾಡಿಲ್ಲ.
ಬರೀ ಫೋನ್ ನೋಡ್ಕೊಂಡೇ ಇದ್ದಾನಜ್ಜಿ ನಮ್ಮ ಅಪ್ಪನ ಫೋನಲ್ಲೇ ಅಂತದಲ್ಲ. ನಾನು ಹೆಣ್ಣೆ ಎತ್ಬಿಟ್ಟಿದ್ದೀನ ನೋಡ್ಕೊಂಡಿರೋದೆ.
ನಮ್ ನಮ್ ನಮ್ಮ ಪಾಪ ಅವತ್ತು ಅಂತ ಇತ್ತು, ಅವ್ರ ಅಪ್ಪನ ಫೋನಲ್ಲಿ ಫೋಟೋಸ್ ವಿಡಿಯೋಸ್ ನೋಡ್ತಾಳಲ್ಲ, ನಾವ್ ಯಾವಾಗ್ಲೂ ಅಪ್ಪನ್ನ ಹಿಂಗೆ ಫೋನಲ್ಲೇ ನೋಡ್ಕೊಂಡಿರ್ಬೇಕಾ ಅಜ್ಜಿ ಅಂತ ಕೇಳ್ತೈತೆ. ನಮ್ಮ ಅಮ್ಮ ಅವತ್ತು ಅಳ್ತು. ನಮ್ಗೆ ಎಷ್ಟು ಹೊಟ್ಟುರಿತದೆ, ನಾವು ನಮ್ಮಮ್ಮ ಎಷ್ಟು ಅಳ್ತೀವಿ.
ಮಚ್ಚು ಮಚ್ಚು.
ಅವರು ಹಾಲಲ್ಲಿ ಅನ್ನ ತಿನ್ನೋರು ತಿಂತಾರೆ, ಕೆಲವೊಬ್ರು ಜನಗಳು ಹಾಲಲ್ಲಿ ಉಣ್ತಾರೆ, ಗಟ್ಟಿ ಮುಟ್ಟಾಗವ್ರೆ, ಏನು ಯೋಚನೆ ಇಲ್ಲ, ಏನೂ ಇಲ್ಲ.
ಅವ್ರಿಗೆ ಯಾಕೆ ಯೋಚನೆ? ಗಂಡ ಗಂಡಿಲ್ದಿರೋದು ನನಗೆ, ಅಳಿ ಇಲ್ದಿರೋದು ನಮ್ಮ ಅಮ್ಮಂಗೆ ಅಲ್ವಾ? ಯಾರು ಯಾಕೆ ಯೋಚನೆ ಮಾಡ್ತಾರೆ? ಹಾಲಲ್ಲಿ ಉಣ್ತಾರೆ, ಮೊಸರಲ್ಲಿ ಉಣ್ತಾರೆ, ಆರೋಗ್ಯವಾಗವ್ರೆ. ದೇವ್ರು ನಮಗೆ ಆರೋಗ್ಯ ಕೊಟ್ಟಿಲ್ಲ ಫ್ರೆಂಡ್ಸ್. ಹಾಗೆ ಕಂಟಿನ್ಯೂ ಮಾಡ್ತೀನಿ. ಇದು ನಾ ಸೀರಿಯಸ್ ಆಗಿ ನಮ್ಮ ಅಮ್ಮಂಗೆ ನಾನು ಹೇಳಬೇಕಿತ್ತು, ನಾನು ಹೇಳ್ದೆ. ನಮ್ಮ ಅದು ಮಾತಾಡಿರೋರ್ಗಾಗುತ್ತೆ. ಇನ್ನು ಬೇಡದೆ ಹೋದವರು ಅವ ಅನವಶ್ಯಕವಾಗಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾರ್ಯಾರು ಮಾತಾಡೋರೆ, ಯಾರು ಕುಂಬಳಕಾಯಿ ಕಳ್ಳ ಅವ್ರಿಗಾಗುತ್ತೆ. ಸೊ ಇನ್ನು ಮಿಕ್ತವರು ಸುಮ್ಮನಿದ್ರೆ ವಾಸಿ. ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ನೋಡಿ.
ಟೈಮ್ ಬಂದು ಮೂರು ಗಂಟೆ ಆಗಿತ್ತು. ನಮ್ಮ ಅಮ್ಮನೂ ಅಳ್ತಾಯಿತ್ತು, ಹೀಗೆಲ್ಲ ಮಾತಾಡ್ತಾರಲ್ವ, ನಮ್ಮ ಜೀವನ ಹಾಳಾಯಿತು, ನನ್ನ ಮಗಳ ಜೀವನ ಅಂತ ನಮ್ಗೆ ಯೋಚನೆ. ಇಲ್ಲಿ ಬೆ ಯಾರ್ಯಾರೋ ಏನೇನೋ ಹೇಳಿಕೊಟ್ಟು ಬೇಡದಿರೋ ಜನಗಳು ಕೂಡ ಹಳ್ಳೀಲಿರೋರು ಈ ಥರ ಎಲ್ಲ ಮಾತಾಡ್ತಾರಲ್ಲ, ಅವ್ರ ಹೆಣ್ಮಕ್ಳು ಎತ್ತಿರಲ್ವ, ಅವ್ರ ಮನೆ ಹೆಣ್ಮಕ್ಳಿಗೆ ಹಿಂಗಾದರೆ ಹೀಗೆ ಮಾತಾಡ್ತಾರ, ಎಂಥ ಜನಗಳು ಅಂತ ನಮ್ಮ ಅಮ್ಮ ಅಳ್ತಾಯಿತ್ತು. ನಾನು ಅತ್ಬಿಟ್ಟೆ ಎಲ್ಲನೂ ನೆನೆಸ್ಕೊಂಡು, ಅದಕ್ಕೆ ತಲೆನೋವು ಅಂತ ಹೇಳಿ ಟೀ ಇಟ್ಕೊಂಡು ಕುಡಿದು.
ಐವತ್ತೈದಾಗಿದೆ. ನಾನು ಇವಾಗ ಅಡುಗೆ ಮನೆ ಕ್ಲೀನಿಂಗ್ ಆಯಿತು, ಫ್ರಿಡ್ಜ್ ಒರೆಸಾಯ್ತು, ಅಂದರೆ ಸಿಂಪಲಾಗಿ ಒರೆಸ್ದೆ.
ಒಂದ್ ಟವಲ್ ತಕ ಬಾ ಸುಷ್ಮಾ, ಸುಡ್ತಾ ಇರ್ತದೆ, ಹಿಂಗ್ ಹಿಡ್ಕೊ ಬರಕ್ಕಾಗಲ್ಲ.
ಟವಲ್ ಯಾಕಮ್ಮ ಅಲ್ಲಿ ತಿನ್ನಕ್ಕಾಗೋದಿಲ್ವಾ?
ಗೊತ್ತಿಲ್ಲ, ತಕ ಬಾ.
ಏನಕ್ಕೆ ಹೋಯ್ತಾ ಇದ್ದೀವಿ ಅಂದರೆ ಇವತ್ತು ಕೆಂಪೇಗೌಡನ ಜಯಂತಿ ಆಚರಿಸ್ತಾ ಇದ್ದಾರೆ ನಮ್ಮ ಊರಲ್ಲಿ. ಅದಕ್ಕೆ ಊಟ ಕೊಡ್ತಿದ್ದಾರಂತೆ. ನಾವು ಬೆಳಗ್ಗೆ ಏನೋ ತಿಂಡಿ ಏನೋ ಕೊಟ್ರಂತೆ, ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಇವಾಗ ಊಟ ಕೊಡ್ತಿದ್ದಾರಂತೆ, ಅದಕ್ಕೆ ಫ್ರೆಂಡ್ಸ್ ಊಟಕ್ಕೆ ಹೋಯ್ತಾ ಇದ್ದೀವಿ ನಾವು. ನಮ್ಮ ಅಮ್ಮನ ಐಡಿಯಾ ನೋಡಿ, ಕೈಲಿ ಹಿಡ್ಕೊಬರಕ್ಕಾಗಲ್ಲ ಸುಡ್ತದೆ ಅಂದ್ಬಿಟ್ಟು ಟವಲ್ ತಕೊಂಡದೆ. ಈಗ ತಲೆ ಮೇಲೆ ಟವಲ್ ಹಾಕೊಂಡು ಊಟ ಇಸ್ಕೊಬರಕ್ಕೆ ಹೋಯ್ತಾ ಇದೀವಿ. ಟವಲು ಅಂದ್ರೆ ಇದೆ ತಾನೆ ಬಿಡು, ಏನಾಯ್ತದೆ. ಈಗ ನಮ್ಮ ಬೀದಿಲೆಲ್ಲ ಹೋಯ್ತಾ ಇದೀವಿ ಫ್ರೆಂಡ್ಸ್ ನಾವು.
ಒಯ್ತಾಳೆ ಅಂತಾಳೆ ನನ್ನ.
ಅಮ್ಮ ಟವಲ್ ಯಾವ್ದಾದ್ರೆ ನಮ್ಮ ಅಂಡಿಗೆ ಹಾಕೊಳಕ್ಕೆ. ಈಗ ಎಲ್ಲ ಹೋಯ್ತಾ ಇದೀವಿ ನಾವು, ಅಲ್ಲೇ ಊಟ ಇಸ್ಕೊಂಡ್ ಬರ್ತೀವಿ. ಇಲ್ಲಿ ನೋಡಿ ನಮ್ಮ ಬೀದಿಯವರು ಎಲ್ಲ ಹೋಯ್ತಾ ಇದೀವಿ ಫ್ರೆಂಡ್ಸ್. ಹೆಂಗೋ ಫ್ರೀ ಊಟ ಅಂದ್ರೆ ಯಾರು ಬಿಡ್ತಾರೆ ಅಲ್ವಾ? ಅದು ಮನೆ ಮನೆಗೆ ಬಂದು ಬೈಕಲ್ಲಿ ಕರೆದ್ಬಿಟ್ಟು ಹೋಗೋರೆ. ಹಾಗೆ ನಮ್ಮದು ವಿಡಿಯೋ ಮಾಡಿ ಅಂತನೂ ಅಂದರು. ಗಮ್ಮಂತಾರೆ ಹೆಂಗೋ ಹೊಟ್ಟೆ ಹಸಿತೈತೆ ನಂಗೆ. ಈಗ ಯಾರಪ್ಪ ವರ್ಸ್ಲಿಗೆ ಹಾಕೋತಾರೆ ಅಡುಗೆ ಮನೆ ಹೊರ ಸುಸ್ತಾಗಿದ್ದೀನಿ ಸುಸ್ತಾಗಿದ್ದೀನಿ ಅಂದಿದ್ದು ಕೂಡ ನಮ್ಮ ಅಮ್ಮ ಕೈಲಿ ಇಷ್ಟು ಬೈಸ್ಕೊಂಡೆ. ಏನು ಮಾತಾಡೋದು ಏನು ಮಾತಾಡಿದ್ರು ತಪ್ಪು. ಹೆಂಗೋ ಊಟ ಕೊಡ್ತಾರೆ ನೈಟ್ ನಂಗೆ ಉಣ್ದಂಗೆ ಆಯ್ತದ ತಾಯಿ. ಈಗಲೇ ಊಟ ಮಾಡ್ಕೊಂಡು ಮನೆ ಕೊಳ್ಳೋದು ಒಟ್ಟಿಗೆ ಮಾತ್ರೆ ಕುಡಿದ್ಬಿಟ್ಟು.
ನಾವು ಊಟ ಹಾಕಿಸ್ಕೊಳ್ಳೋಕ್ಕೆ ಕ್ಯೂ ಅಲ್ಲಿ ಪ್ಲೇಟ್ಗಳನ್ನ ಇಸ್ಕೊಂಡು ಬಂದು ಫ್ರೆಂಡ್ಸ್, ನನಗೆ ಶಾಕ್ ಆಗೋಯ್ತು. ಲಾಸ್ಟ್ ಇಯರು ಮಾಡಿದ್ರಂತೆ, ನಾನು ಇರಲಿಲ್ಲ, ನನಗೆ ಗೊತ್ತೇ ಇಲ್ಲ. ಅದು ಹೋಗ್ಲೋ ಬೇಡವೋ, ಯಾಕಂದರೆ ಬಸ್ ಸ್ಟಾಪ್ ಹತ್ರ ಮಾಡಿದ್ದು. ಅಮ್ಮ ಕರೀತಲ್ವ ಅಂದ್ಬೇಡಿ ಅಮ್ಮನ ಜೊತೆ ಹೋದು. ಅಮ್ಮದ ರಂಜು ನಮ್ಮ ಮಕ್ಕಳೆಲ್ಲ ಬಂದು ಅಲ್ಲಿ ನೋಡ್ಬೋದು. ಕೃತು ನನ್ನ ಹತ್ರ ಪ್ಲೇಟ್ ಕಿತ್ಕೊಂಡ್ಲು, ಎಕ್ಕಡಿಗೆ ಹೋದ್ಲು ಅಂತ ಗೊತ್ತಿಲ್ಲ, ತುಂಬ ಜನ ಇದ್ದರು. ಆಮೇಲೆ ಇದು ಬಂದ್ಬಿಟ್ಟು ನನ್ನ ಹತ್ರನೇ ಬಂದು ನಿಂತ್ಕೊಂಡ್ಲು, ಪ್ಲೇಟಲ್ಲಿ ಅನ್ನ ಹಾಕಿಸ್ಕೊಂಡು ನಿಂತವಳೆ, ಎಷ್ಟು ಕ್ಯೂಟಾಗಿ ನಿಂತಿದ್ಲು ಅಂತ.
ಆಮೇಲಿಂದ ಅಮ್ಮನ ಕರೆದ್ಬಿಟ್ಟು ಕೃತು ಇಲ್ಲಿ ನಿಂತವಳೆ ಇಸ್ಕೊ, ಅವಳದು ಹಿಡ್ಕೊಳಕ್ಕಾಗಲ್ಲ ಅಂದೆ. ಏನಕ್ಕಂದರೆ ನಾನು ವೀಡಿಯೋ ಮಾಡ್ತಾಯಿದ್ದೆ. ನೋಡ್ತಾ ಇರ್ಬೋದು, ಈ ಥರದ್ದು ಎರಡು ಡೆಬ್ರಿಲ್ ಮಾಡಿದಾರಂತೆ, ಒಂದು ಕುಂಟಾಲ್ ರೈಸ್ನ ಹಾಕಿ. ಚೆನ್ನಾಗೂ ಇತ್ತು, ಆದರೆ ಅಲ್ಲಿ ತಿನ್ನೋಕ್ಕಾಗ್ತಾ ಇರಲಿಲ್ಲ, ಯಾಕಂದರೆ ಬಸ್ ಸ್ಟಾಪ್ ಅಲ್ವಾ, ಮೇಯ್ನ್ ರೋಡು. ಈ ಥರ ಹಾಕಿಸ್ಕೊಂಡು ಮನೆಗೆ ಬರಬೇಕು, ಅಥವಾ ಮನೆಗೆ ಬರಲಿಲ್ಲ ಅಂದರೆ ಅಲ್ಲೇ ಎಲ್ಲಾದರೂ ಸೈಡಲ್ಲಿ ಕೂತ್ಕೊಂಡು ತಿನ್ನೋ ಥರ. ಊಟದಕ್ಕೆ ಕೂತ್ಕೊಳ್ಳೋಕ್ಕೇನು ವ್ಯವಸ್ಥೆ ಮಾಡಿರಲಿಲ್ಲ ನೋಡಿ. ಈ ಥರ ಪೆಂಡಲ್ ಹಾಕಿಸಿ ಈ ಥರ ಪೂಜೆ ಮಾಡೋಕ್ಕೆ ಅಲ್ಲೇ ಪೂಜೆ ಮಾಡೋರು ಕೂಡ ಇದ್ದರು. ಕೆಂಪೇಗೌಡರು ಜಯಂತಿ ತುಂಬ ಖುಷಿ ಇದೆ. ಕೆಂಪೇಗೌಡರು ಬೆಂಗಳೂರನ್ನೇ ಕಟ್ಟಿದ್ರು, ತುಂಬ ಜನಕ್ಕೆ ಒಳ್ಳೇದು ಮಾಡಿದ್ದಾರೆ. ಅಲ್ಲಿಂದ ಬಂದು ಮನೆಯಲ್ಲಿ ತಟ್ಟೆಗೆ ಹಾಕ್ಕೊಂಡು ಈ ಥರ ತಿಂತಾಯಿದ್ದು. ಕೇಸರಿ ಭಾತೆ ಕಾಣ್ತಾ ಇರಲಿಲ್ಲ, ಪಲಾವ್ ಮುಚ್ಚೋಗ್ಬಿಟ್ಟಿತ್ತು. ಚೆನ್ನಾಗಿತ್ತು ಪಲಾವ್, ಕೇಸರಿ ಭಾತೆಲ್ಲ ಚೆನ್ನಾಗಿತ್ತು. ಒಂದು ಕುಂಟಲ್ ರೈಸು ಅಂತ ಹೇಳಿದ್ರೆ ಗೊತ್ತಾ ಅಲ್ವಾ.
ನೋಡಿ, ಊಟ ಮುಗೀತು. ಅಲ್ಲಿಸ್ಕೊ ಬಂದಿದ್ವಲ್ಲ ಕೇಸರಿ ಬತ್ತು ಮತ್ತು ಪಲಾವು ತಿನ್ಕೊಂಡು ಇವಾಗ ಅಷ್ಟು ಪಾತ್ರೆ ಇದು ಬೆಳಗ್ಗೆ ತೊಳೆದಿಟ್ಟಿದ್ದು, ಇದು ಇವಾಗ ತೊಳ್ಕೊಬಂತು ಅಮ್ಮ ಫುಲ್ಲು. ಅದು ಅಷ್ಟು ಜೋಡಿಸ್ದೆ, ಅದು ಅಷ್ಟು ಜೋಡಿಸ್ದೆ. ಈಗ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಪಟ ಪಟ್ ಅಂತ ಅಡುಗೆ ಮನೆನ ರೆಡಿ ಮಾಡ್ಕೊಳ್ಳೋಣ. ಫುಲ್ ಕ್ಲೀನಿಂಗ್ ಆಯಿತು. ಕುಕ್ಕರಲ್ಲಿತ್ತು ಸಾಂಬಾರು, ಅವಂಗೆ ತೊಂಡೆಕಾಯಿ ಹಾಕ್ತೆ ಮಾಡಿರೋ ತರಕಾರಿ ಸಾರು, ನಮಗೆ ತೊಂಡೆಕಾಯಿ ಹಾಕಿರೋ ತರಕಾರಿ ಸಾಂಬಾರು ಎರಡೂ ತಪ್ಪ ತಪ್ಪಲೆಗೆ ಶಿಫ್ಟ್ ಮಾಡಾಯಿತು. ಇನ್ನೊಂದು ಸ್ವಲ್ಪ ಹೊತ್ತು ಹೋದ್ಮೇಲೆ ಬೇಯಿಸಿಡ್ತೀನಿ. ಇವಾಗ ಅದನ್ನೆಲ್ಲ ತೊಳ್ಕೊಬೇಕು. ಆಚೆ ಕಡೆ ಸ್ವಲ್ಪ ಪಾತ್ರೆ ಇದೆ, ಅಮ್ಮಂಗೆ ನಾನೇ ತೊಳ್ಕೊತೀನಿ ಅಂದೆ. ಆವಾಗಲೇ ಒಂದು ಬೋಸಿ ಪಾತ್ರೆ ತೊಳ್ಕೊಬಂದೈತೆ. ಇವೆಲ್ಲ ಎತ್ತೆ ಇಟ್ಟಿಲ್ವ ಕುಕ್ಕರಿಂದ ಅಂತೂ, ಇಲ್ಲ ಬಿಡು ನಾನು ಈಗ ಎತ್ತಿಟ್ಬಿಟ್ಟು ತೊಳ್ಕೊಬಿಡ್ತೀನಿ ಅಂದೆ. ಇವಾಗ ಇದನ್ನು ತೊಳ್ಕೊಬೇಕು. ಅಪ್ಪಾಜಿ ನೋಡೋಣ, ಅಲ್ಲೇ ಏನಾದರೂ ಅಲ್ಲಿ ಊಟ ಕೊಡ್ತಾರಲ್ಲ ಅಲ್ಲೇ ಊಟ ಮಾಡ್ಕೊಬರುತ್ತಾ ಅಂತ. ಬರಲಿಲ್ಲ ಅಂತ ಹೇಳಿದ್ರೆ ಸಾಂಬಾರು ಇದೆಯಲ್ಲ ರೈಸ್ ಮಾಡೋದು, ನಮ್ಮದಂತೂ ಊಟ ಇಲ್ಲ. ಸೊ ನನಗೆ ಯಾಕೋ ವ್ಲಾಗ್ ಮಾಡೋಕ್ಕಾಗ್ತಾ ಇಲ್ಲ, ತಲೆನೋವು ಸ್ಟಾರ್ಟ್ ಆಗಿದೆ. ಬಟ್ ಏನು ಮಾಡೋಕ್ಕಾಗುತ್ತೆ, ಅರ್ಧಂಬರ್ಧ ವ್ಲಾಗ್ ಮಾಡಿಬಿಟ್ಟಿದ್ದೀನಿ, ಕಂಟಿನ್ಯೂ ಮಾಡಬೇಕು. ಆ್ಯಂಡ್ ಇಷ್ಟು ಆಗಲ್ಲ, ನನ್ನ ಬಾಡಿಗೆ ಆಗ್ತಾ ಇಲ್ಲ ಅಂದರೂ ಕೂಡ ನಾನು ಹಾಸ್ಪಿಟ್ಲಲ್ಲೂ ಮಾಡಿದೆ. ಯಾಕಂದರೆ ನಾನಿರೋ ಪರಿಸ್ಥಿತಿಲಿ ನನಗೆ ವ್ಲಾಗ್ಸ್ಗಳು ಹಾಕಬೇಕು, ನಾನು ಒಂಚೂರು ಗ್ರೋ ಆಗಬೇಕು ಯೂಟ್ಯೂಬಲ್ಲಿ ಅಂತ ಹೇಳಿದ್ರೆ. ಅದಕ್ಕೋಸ್ಕರ ಅಷ್ಟು ಹೆಲ್ತ್ ಇಶ್ಯೂಸ್ ಇದ್ರೂ ನಾನು ಡೈಲಿ ಡೈಲಿ ಕಷ್ಟಪಟ್ಟು ವೀಡಿಯೋಸ್ನ ಹಾಕ್ತೀನಿ. ಅದು ವೀಡಿಯೋ ಮಾಡಿ ಎಡಿಟಿಂಗ್ ಮಾಡೋರು ಗೊತ್ತಿರುತ್ತೆ. ಕೆಲವೊಬ್ಬರು ಏನೇನೋ ಕಮೆಂಟ್ಸ್ ಹಾಕ್ತಾ ಇರ್ತಾರೆ, ಇರಲಿ ಪರವಾಗಿಲ್ಲ, ಏನೂ ಮಾಡೋಕ್ಕಾಗಲ್ಲ. ಸೊ ಯಾಕೋ ತುಂಬ ತಲೆ ನೋವ್ತಿದೆ ಫ್ರೆಂಡ್ಸ್, ವಿಕ್ಸ್ ಎಲ್ಲ ಹಚ್ಕೊಂಡೆ, ನೋಡೋಣ ಹಾಗೆ ಕಂಟಿನ್ಯೂ ಮಾಡ್ತೀನಿ.
ನಿನ್ನೆ ಈವ್ನಿಂಗಲ್ಲಿ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಊಟ ಮಾಡಿ ತಲೆನೋವು ಆಗ್ತಾಯಿತ್ತು, ತುಂಬ ತಲೆನೋವು. ಯಾಕೆ ಏನು ಗೊತ್ತಿಲ್ಲ, ತ್ರೀ ಡೇಸಿಂದನೂ ತಲೆನೋವು. ಅಲ್ಲಿ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಬಂದಾಗಿಂದನೂ ಅದಕ್ಕೆ ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಇವತ್ತು ಬೆಳಗ್ಗೆ ಈ ವ್ಲಾಗ್ನ ಇವಾಗ ಎಂಡ್ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೆ. ಇವತ್ತು ಕೂಡ ತುಂಬ ಕೆಲಸಗಳಿದ್ದಾವೆ, ಇನ್ನು ವೀಡಿಯೋ ಸ್ಟಾರ್ಟ್ ಮಾಡಿಲ್ಲ. I hope ನೀವು ಅರ್ಥ ಮಾಡ್ಕೊತೀರಾ, ನನಗೆ ತುಂಬ ಹೆಲ್ತ್ ಇಶ್ಯೂಸ್ ಇರೋ ಕಾರಣ ನನಗೆ ಕರೆಕ್ಟಾಗಿ ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ ಅಂತ. ಬೇಗ ಬೇಗ ಹುಷಾರಾಗ್ತೀನಿ, ಹಾಗೆ ಬೇಗ ಬೇಗ ನನ್ನ ವ್ಲಾಗ್ಸ್ಗಳಲ್ಲಿ ಚೆನ್ನಾಗಿ ಬರ್ತೀನಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಲೈಕ್ ಕೊಡಿ, ಸಪೋರ್ಟ್ ಮಾಡಿ, ನನ್ನ ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Bye friends.